ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಕೊಪ್ಪಳ ಜಿಲ್ಲೆಯ kukanur ಗ್ರಾಮದಲ್ಲಿರುವ ಶ್ರೀ ಭಗವಾನ್ ಭೂದೇಶ್ವರ ಹಾಗೂ ಭಗವತಿ ಭೂದೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ದೇವಸ್ಥಾನ ಕೂಡ ಅಷ್ಟೇ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸಾಕಷ್ಟು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳು ಸಹಿತ ಈ ಒಂದು ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತೆ. ಸಾಕಷ್ಟು ಜನ ಭಕ್ತರು ಸಹಿತ ಪ್ರತಿನಿತ್ಯವೂ ದೇವರ ದರ್ಶನ ಪಡೆದು ಹೋಗ್ತಾರೆ. ಶ್ರೀ ಭೂದೇಶ್ವರ ದೇವರು ಎಂದರೆ ಸಾಕ್ಷಾತ್ ಶಿವನ ಅವತಾರಿ. ಲಿಂಗದ ರೂಪದಲ್ಲಿ ಶ್ರೀ ಭೂದೇಶ್ವರ ಸ್ವಾಮಿಯು ಇಲ್ಲಿ ನೆಲೆಸಿದ್ದಾರೆ. ಹಾಗೆಯೇ ಭೂದೇಶ್ವರಿ ದೇವಿ ಎಂದರೆ ಪಾರ್ವತಿಯ ಅವತಾರಿ. ನೋಡ್ತಿರ್ಬೋದು ಭೂದೇಶ್ವರರ ದೇವಸ್ಥಾನ ಎಷ್ಟು ಸುಂದರವಾಗಿದೆ. ಹಾಗೆ ಎದುರಿಗೆ ಭೂದೇಶ್ವರ ದೇವಸ್ಥಾನದ ಎದುರಿಗೆ ಸಾಕ್ಷಾತ್ ಬಸವಣ್ಣನು ಸಹಿತ ಇಲ್ಲಿ ನೆಲೆಸಿದ್ದಾರೆ. ದೇವಸ್ಥಾನದ ಸುತ್ತಲೂ ಲಿಂಗದ ಸ್ವರೂಪಗಳನ್ನು ಇಲ್ಲಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಉದ್ಭವಲಿಂಗ ಮೂರ್ತಿಯಾಗಿರ್ಬೋದು, ಚತುರ್ಮುಖ ಬ್ರಹ್ಮ, ಹೀಗೆ ಹಲವಾರು ಮೂರ್ತಿಗಳನ್ನು ಇಲ್ಲಿ ಕೆತ್ತಲಾಗಿದೆ. ಹಾಗೆ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ನೋಡ್ ನೋಡ್ತಿರ್ಬೋದು ಭೂದೇಶ್ವರ ದೇವರು ಎಷ್ಟು ಸುಂದರವಾದಂತಹ ಮೂರ್ತಿ ಲಿಂಗದ ಸ್ವರೂಪದಲ್ಲಿದೆ. ಪಕ್ಕದಲ್ಲಿಯೇ ಭೂದೇಶ್ವರಿ ದೇವಿಯು ಇದ್ದಾರೆ. ನೋಡ್ತಿರ್ಬೋದು ಎಷ್ಟು ಸುಂದರವಾದಂತಹ ದೇವಸ್ಥಾನ ಇದಾಗಿದೆ. ಭೂದೇಶ್ವರಿಯ ಮೂರ್ತಿ ಇದು. ಪಾರ್ವತಿಯ ಅವತಾರಿಯಾಗಿರುವ ಭೂದೇಶ್ವರಿ ದೇವಿ ಬಂದಂಥ ಭಕ್ತರಿಗೆ ದರ್ಶನ ನೀಡುತ್ತಾ ಇದ್ದಾರೆ. ಬೂದುಗುಂಪ ಸಮೀಪವಿರುವಂತಹ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ, ಹಾಗೆ ಸುಂದರವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಇಪ್ಪತ್ತು ವರ್ಷಗಳು ಈ ದೇವಸ್ಥಾನಕ್ಕೆ ಕಳೆದಿದೆ. ತುಂಬ ಶಕ್ತಿಶಾಲಿ ದೇವರಂತಲೇ ಹೇಳ್ಬೋದು ಭೂದೇಶ್ವರ ಹಾಗೂ ಭೂದೇಶ್ವರಿ ದೇವಿ ದೇವಸ್ಥಾನ. ನೋಡ್ತಿರ್ಬೋದು ಭೂದೇಶ್ವರಿ ದೇವಿ ಎಷ್ಟು ಸುಂದರವಾಗಿದೆ ದೇವಸ್ಥಾನ, ಹಾಗೆ ಶಕ್ತಿಶಾಲಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಶಾಂತತೆಯ ಸ್ವರೂಪ. ಹಾಗೆ ಪಕ್ಕದಲ್ಲಿನೇ ಗಣೇಶ ದೇವಸ್ಥಾನವೂ ಇದೆ. ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇಲ್ಲಿ ನಾವು ನೋಡ್ಬೋದಾಗಿದೆ. ಹಾಗೆ ಶಿವನ ಅವತಾರವಾದಂತಹ ಲಿಂಗದ ಕೆಲವೊಂದಿಷ್ಟು ಅವತಾರಗಳು ಇಲ್ಲಿ ನೋಡ್ತಿರ್ಬೋದು. ಆಂಜನೇಯ ಸಹಿತ ಆಶೀರ್ವಾದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ನೋಡ್ತಿರ್ಬೋದು.
ಮದುವೆ ಸೀಸನ್ ಬಂತಂದರೆ ಸಾಕು, ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳು ನಡೆಯುತ್ತೆ. ಅಂದರೆ ದೇವಸ್ಥಾನದ ಹೊರಭಾಗದಲ್ಲಿ ಸುಂದರವಾದಂತಹ ಕಲ್ಯಾಣಿ ಇದೆ, ಹಾಗೆ ದೇವಸ್ಥಾನದ ಮುಂಭಾಗದಲ್ಲಿ ಸುಂದರವಾದಂತಹ ಆವರಣ ಇದೆ. ಅದಕ್ಕೋಸ್ಕರ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಗೆ ಸಾಕಷ್ಟು ಜನ ಯುವ ದಂಪತಿಗಳು ಇಲ್ಲಿ ಸಹಿತ ಬಂದು ದರ್ಶನ ಪಡೆದು ಫೋಟೋಶೂಟ್ನ ಮಾಡಿಸ್ತಾರೆ. ಕೊಪ್ಪಳ ಜಿಲ್ಲೆಯ kukanur ಗ್ರಾಮಕ್ಕೆ ಬಂದಾಗ ಭಗವಾನ್ ಭೂದೇಶ್ವರ ಹಾಗೂ ಭಗವತಿ ಭೂದೇಶ್ವರಿ ದೇವಾಲಯಕ್ಕೆ ಭೇಟಿ ಮಾಡೋದನ್ನು ಮಾತ್ರ ಮರಿಬೇಡಿ, ದರ್ಶನ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.